ನೂರ ಹೂ ಹೇಳಿದೆ ನೀನು ನೂರ ಐವತ್ತಾಗೈತೆ ಅಂದು.
ಹ್ಞೂ
ಹ್ಞೂ. ತರಕಾರಿ ಅಂಥದ್ದೇನು ಬಂದಿತ್ತು, ನುಗ್ಗಿಕಾಯ್ದು. ನಾನು ರಾತ್ರಿ
ಹ್ಞೂ
ನುಗ್ಗೆಕಾಯಿ ಜಾಸ್ತಿ ತಿನ್ಬಾರ್ದಂತ.
ಹ್ಞೂ ವಿಡಿಯೋ ಮಾಡೋಕ್ಕೆ ಯಾವಾಗ ಸಿಗ್ತೀಯ?
ನಾನು ನೋಡಿ ಯಾಕೆ ಏನಲ್ಲ ಮೊನ್ನೆ ಗೊತ್ತಿಲ್ಲ ನಿಂಗೆ?
ಗೊತ್ತಿಲ್ಲ.
ಮಿಲ್ಟ್ರಿಯಾಗ ಜಾಬ್ ಆತ್ ನನ್ಗೆ.
ಮಿಲ್ಟ್ರಿಗೆ.
ಹ್ಞೂ.
This is advance intimation.
army army job ಆಗೈತಿ.
ಹ್ಞೂ.
ಆರ್ಮಿಯಾಗ ಜಾಬ್ ಆಗೈತಿ ಕಣೆ.
ಬಂದೆ ತಡಿ ಒಂದು ನಿಮಿಷ. ಆರ್ಮಿ ಒಳಗೆ ಜಾಬ್ ಆಗೈತೆ. ಏನು ವೀಡಿಯೋ ಮಾಡೋಣ ಅಂದರೆ ಸಿಗೋದೇ ಇಲ್ಲ. ಹ್ಞೂ.
ಆರ್ಮ್ಯಾಗ ಜಾಬ್ ಆಗೈತಿ ಅಂದಿಲ್ಲ.
ಏನು ಜಾಬ್ ಆಗೈತಿ?
ಹ್ಞೂ.
ಹ್ಞೂ.
ಏನಿಲ್ಲ, ಬುಲೆಟ್ ಇರ್ತೈತಲ್ಲ, ಅವ್ನು ಕ್ಲೀನಾಗಿ ವಾಶ್ ಮಾಡಿ ಮಾಡಿ ಕೊಡ್ಬೇಕಂತ ಅವ್ರಿಗೆ.
ಹ್ಞೂ. ಹ್ಞೂ. ಅದಕ್ಕೆ ಸಿಕ್ಕಿಲ್ಲ.
ಹ್ಞೂ, ಅದಕ್ಕೆ ಸಿಕ್ಕಿಲ್ಲ.
ಹ್ಞೂ.
ನಾನು ಸಿಕ್ತಿದ್ದೆ.
ಒಬ್ಬಳೇ ಏನು ಅಂತ ವೀಡಿಯೋ ಮಾಡೋಕ್ಕಾಗ್ತೈತಿ? ಹಾಂ.
ಹ್ಞೂ.
ಒಬ್ಬಳೇ ಏನಂತ ವೀಡಿಯೋ ಮಾಡ್ತಾರೆ?
ಒಂದು ಕೆಲಸ ಮಾಡು, ನಾನು ಕೆಲ್ಸಕ್ಕೆ ಹೋಗ್ಬೇಕಾರೆ ನಾನು ಜೆರಾಕ್ಸ್ ಮಾಡಿ ಇಟ್ಕ.
ನಿನ್ನನ್ನು ಜೆರಾಕ್ಸ್ ಮಾಡಿ ಇಟ್ಕೊಳೋದು ಬೇಡ. ಬೆಳಗ್ಗೆ ಒಂದಿಷ್ಟು, ಸಂಜೆ ಒಂದಿಷ್ಟು ಹೊತ್ತು ಸಿಗು ಸಾಕು.
ಹ್ಞೂ.
ಹ್ಞೂ.
ಏನು ಮಾಡ್ತಾರೆ?
ಚಾಯ್.
ನೋಡಲ್ಲ ನೀನು ಚಾ.
ಹ್ಞೂ.
ಏನಾದರೂ ಇದೆಯಾ ಸೈಡ್ಗೆ? ಏನಪ್ಪ ಅಂತ ಅನ್ಸ್ಬೇಡ.
ಹ್ಞೂ. ಇಬ್ಬರೇ ತಿನ್ನೋಕ್ಕಾಕತ್ತಾ? ಇವರು ಯಾರೂ ತಿನ್ನಲ್ಲ, ಹಾಗೆ ಅದಾವವು.
ಇಂದು ಯಾವ ತಿನ್ನೋದು ಖಾಲಿ ಆಕತಿ. ಮತ್ತು ನೀನೇನು ಮಾಡ್ತೀಯ ಬೇರೆ ಮಧ್ಯಾಹ್ನ ಇದು?
ನಂಗೆ ಬ್ರೆಡ್ ತಿನ್ನಂಗಾಗಲ್ಲ.
ಅಲ್ಲ, ಇದು ಖಾರ ಸೈಡ್ಸ್.
ಅವು ತಿಂತೀನಿ.
ಮೆಣ್ಸಿನ್ಕಾಯಿ ಇವರು ನಾನು ತಂದೆ.
ಮೆಣ್ಸಿನ್ಕಾಯಿ ತಂದ್ಯಾ?
ಹ್ಞೂ.
ಏ.
ನಾನು ಅದು ಖಾರ ಎಲ್ಲ ಇದು ಚೆನ್ನಾಗಿದ್ದಾವ ಅಂತಂದೆ.
ನಮ್ಮಮ್ಮ ತಗೊಂಡಿತ್ತಲ್ಲ ನಿನ್ನೆ, ನಾನು ಅದಕ್ಕೆ
ಅದಕ್ಕೆ ಹೇಳಿದ್ದು ಕ್ಲೀನಾಗಿ ನೋಡಿ ಹೇಳ್ಬೇಕು ಅಂತ ಹೇಳಿ. ನಾನು ಕಾಲು ಕೆ ಜಿ ತಂದೆ.
ಯಾವಾಗ ಮೆಣಸಿನ್ಕಾಯಿ ತಂದಿದ್ದೆಪ್ಪಿ ನೀನು?
ನಾನು ಇಂಥ ಟೈಮಲ್ಲೇ ತರಮಗ.
ಹಾಂ, ಮೆಣಸಿನ್ಕಾಯಿ ಹಾಕಿದರೆ ತಿನ್ನಲ್ಲ ನೀನು.
ನೀನು ಹಾಕಿದಿ ಮುಖ ಉರಿ ಬಿಡಂಗೆ.
ಹ್ಞೂ, ಇದೇನು ಗೊತ್ತಾ?
ಎಲ್ಲ ನೀ ಹಾಕಿದಿ ಬಾಯಿಗೆ.
ಹ್ಞೂ,
ಎಲ್ಲ ಕಡೆ ಇದೆ ನೋಡಿ. ಈ ಮೆಣಸಿನ್ಕಾಯಿ ಕಾಣುತ್ತವ.
ಇಲ್ಲ, ವಡೆ ಮಾಡೋಣ ತಗ ಸಂಜೆ.
ವಡೆ.
ಹ್ಞೂ, ಆ ಮೆಣಸಿನ್ಕಾಯಿ ಚೆನ್ನಾಗಿದೆ ವಡೆ ಮಾಡೋಕ್ಕಲ್ಲ.
ಹ್ಞೂ, ಇವು ಅವು ಯಾವ ಥರದವನ.
ಹಾಂ, ನಿನ್ನೆ ಸೊಪ್ಪಿನಜ್ಜಿ ತಂದಿತ್ತ.
ಹ್ಞೂ, ಇದಕ್ಕಿಂತ ವೈಟ್ ಕಾಯಿ ಅದು, ಇದರ ಸ್ವಲ್ಪ ಖಾರ ಬರ್ತೈತಿ.
ಹ್ಞೂ, ಕೊಡ್ಲಾ ಟೀ?
ಹ್ಞೂ.
ಹ್ಞೂ, ಏನು? ಇವಾಗ ತಾನೇ ಕೆಲ್ಸಕ್ಕೆ ಹೋದರು. ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡಿದ್ದೆ, ತಿಂದು ಹೋದರು. ಇನ್ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಪೂಜೆ ಮಾಡಿಲ್ಲ, ಇನ್ನೂ ಪೂಜೆ ಮಾಡಬೇಕು. ಟೈಮು ಆಲ್ರೆಡಿ ಈಗ ಒಂಬತ್ತು ಗಂಟೆ. ಅವರು ಕೆಲ್ಸಕ್ಕೆ ಹೋದ್ರಲ್ಲ, ಇನ್ಮೇಲೆ ಕೆಲಸ ಮುಗಿಸ್ಕೊಂಡು ನಂದು ಪೂಜೆ ಎಲ್ಲ ಮಾಡ್ಕೊಬೇಕು. ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಬನ್ನಿ. ಮೊನ್ನೆ ವಿಡಿಯೋ ಹಾಕಿದ್ದೆ, ಎಲ್ಲರೂ ನಾನು ಒಂದು ಮೂರಿಂದ ನಾಲ್ಕು ಟೈಮ್ ಕಸ ಹೊಡಿತೀನಿ ಅಂತ ಹೇಳಿದ್ದಕ್ಕೆ, ಅಷ್ಟೊಂದು ಸಲ ಎಲ್ಲ ಕಸ ಹೊಡಿಬಾರ್ದು, ಒಳ್ಳೇದಲ್ಲ, ದಿನಕ್ಕೆ ಒಂದೆರಡು ಸಲ ಹೊಡೀರಿ ಸಾಕು ಅಂತ ಹೇಳ್ತಾಯಿದ್ರಿ. ನನಗೇನು ಭಯ ಅಂತಂದರೆ, ನೀವು ನಮ್ಮ ಹಳೆ ಮನೆ ನೋಡ್ತಾ ಇರ್ ನೋಡ್ತಿರ್ಬೋದು, ನಾನು ಅಲ್ಲಿ ಎಷ್ಟು ಕ್ಲೀನ್ ಮಾಡ್ತಾಯಿದ್ದೆ ಅಂದರೆ ತುಂಬ ಕ್ಲೀನ್ ಮಾಡ್ತಾಯಿದ್ದೆ ನಾನು. ಆದ್ರೂ ಆ ಮನೆ ಹೆಂಗಿರಬೇಕೋ ಹಾಗೆ ಇರ್ತಿತ್ತು. ಅಂದರೆ ಇಲಿಗಳ ಕಾಟ ಎಲ್ಲ ಜಾಸ್ತಿ ಇರ್ತಿತ್ತಲ್ಲ, ಹಾಗಾಗಿ ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನ್ ಮಾಡಿಲ್ಲ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ಮನೆಗೆ ಇವಾಗ ಬಂದಾಗ ಕ್ಲೀನಾಗಿರಲಿಲ್ಲ ಅಂತಂದರೆ, ಆ ಮನೇಲಿ ಇಲಿಗಳೆಲ್ಲ ಓಡಾಡ್ತಿದ್ವು, ಅದಕ್ಕೆ ಹಾಗಿತ್ತು ಮನೆ ಅಂತ ಕಾರಣ ಹೇಳ್ತಿದ್ಲು. ಈ ಮನೆನಾದರೂ ನೀಟಾಗಿ ಇಟ್ಕೊಬೋದಲ್ಲ ಅಂತ ಅಂದ್ಕೊತಾರೆ ಜನ ಅಂತ ನಾನು ಆದಷ್ಟು ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಅಂದರೆ ಕೆಲವೊಬ್ಬರು ಕೆಲವೊಂದನ್ನು ಅಡ್ವಾಂಟೇಜ್ ತೊಗೊತಾರೆ. ಹಾಗಾಗಿ ಈ ಕೈ ಸರಿ ಇಲ್ಲ, ಏನಿಲ್ಲ, ಮನೆ ನೀಟಾಗಿ ಇಟ್ಕೊಳ್ಳೋಕೆ ಬರಲ್ಲ, ಹಾಗೆ ಹೀಗೆ ಅಂತ ಕೆಲವೊಬ್ಬರು ನಮ್ಮವರೇ ನಮಗೆ ಆಡ್ಕೊಳ್ಳೋರು ಇರ್ತಾರೆ. ಹಾಗಾಗಿ ಆ ಮನೇಲೆಲ್ಲ ಬಂದು ನೋಡ್ತಿದ್ರಲ್ಲ, ಆವಾಗ ಇಲ್ಲ ಕ್ಲೀನ್ ಮಾಡ್ತೀನಿ, ಈ ಥರ ಹಿಂಗೆ ಇಲಿಗಳೆಲ್ಲ ಬಂದು ಈ ಥರ ಮಾಡಿದ್ದಾವೆ ಅಂತಂದರೆ ಯಾರೂ ನಂಬ್ತಿರಲಿಲ್ಲ. ನಾನೇ ಹಂಗೆ ಇಟ್ಕೊಂಡಿನೇನೋ ಮನೇನ ಅಂತ ಅಂದ್ಕೊಳ್ತಾಯಿದ್ರು. ಅದಕ್ಕೋಸ್ಕರ ಈ ಮನೆ ಸ್ವಲ್ಪ ನೀಟಾಗಿರಲಿ ಅನ್ನೋ ಉದ್ದೇಶಕ್ಕೆ ಆ ಥರ ಮಾಡ್ತಾಯಿದ್ದಿದ್ದಷ್ಟೇ. ಹೇಳ್ತಿರ್ತಾರೆ ನಮ್ಮಮ್ಮನೂ ಮತ್ತು ನಮ್ಮ ಅಪ್ಪಾಜಿನೂ ಅವಾಗವಾಗ ಹೇಳ್ತಿರ್ತಾರೆ, ತುಂಬ ಕಸ ಹೊಡಿಬಾರ್ದು ಮನೇಲಿ ಅಂತ. ಆಮೇಲೆ ಪದೇ ಪದೇ ಧೂಳು ಗುಡ್ಸೋದು, ಪದೇ ಪದೇ ಕಸ ಹೊಡಿಯೋದು ಅದೆಲ್ಲ ಮಾಡಬಾರ್ದು, ಮನೆಗೆ ಒಳ್ಳೆಯದಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಇವಾಗ ಈ ಮನೆಗೆ ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ, ಅಂದರೆ ಹಳೇ ಧೂಳೆಲ್ಲ ತುಂಬ ಇನ್ನೂ ಹಾಗೆ ಇದೆ ಒಂದು ಸ್ವಲ್ಪ ಸ್ವಲ್ಪ. ಅಂದರೆ ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ಧೂಳು ಹೋಗಿರಲ್ಲ. ನಾವು ಈ ಮನೆಗೆ ಬಂದು ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು, ಆದರೂ ಇನ್ನೂ ಸ್ವಲ್ಪ ಧೂಳು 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 ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅದೆಲ್ಲ ನಮಗೆ ಅಡ್ಜಸ್ಟ್ ಆಗಬೇಕಂತಂದ್ರೆ ಒಂದು ಸ್ವಲ್ಪ ದಿನ ನಾವು ನೀಟಾಗೇ ಇಟ್ಕೊಬೇಕಾಗ್ತಿರತ್ತೆ. ಅದಕ್ಕೋಸ್ಕರ ಆದಷ್ಟು ಒಂದು ದಿನಕ್ಕೆ ಎರಡು ಸಲ ನೆಲ ಒರೆಸೋದು, ಕಸ ಹೊಡೆಯೋದು ಮಾಡ್ತಾಯಿರ್ತೀನಿ. ಇವಾಗ ಅಷ್ಟೇ. ಮತ್ತು ಇವಾಗ ಇವಾಗ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನಾಗಿ ಅನ್ನಿಸ್ತಾ ಇರುತ್ತೆ. ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇವಾಗ ಇವಾಗ ನೀಟಾಗಿ ಅನ್ನಿಸ್ತಾ ಇದೆ. ಅಂದರೆ ಜಾಸ್ತಿ ಧೂಳು ಅಂತ ಅನ್ನಿಸ್ತಾ ಇಲ್ಲ. ನಾವು ಸ್ವಲ್ಪ ಈ ಟೈಲ್ಸ್ ಹಾಕೋಕ್ಕಿಂತ ಮುಂಚೆನೇ ಬಾಗಿಲದು ಪಾಲಿಶ್ ಎಲ್ಲ ಮಾಡಿಸ್ಬೇಕಿತ್ತು, ಅವಾಗ ಮಾಡಿಸ್ಲಿಲ್ಲ. ಟೈಲ್ಸ್ ಎಲ್ಲ ಹಾಕಿಸಿ ಅದೆಲ್ಲ ನೀಟಾಗಿ ಅವರು ವಾಶ್ ಮಾಡೋದ್ಮೇಲೆ ನಾವು ಬಾಗಿಲದು ಪಾಲಿಶ್ ಮಾಡಿಸಿದ್ವಿ. ಅಂದರೆ ಪಾಲಿಶ್ ಮಾಡೋರು ಬೇಗ ಬರಲಿಲ್ಲ. ಆ ಧೂಳು ಸ್ವಲ್ಪ ಇನ್ನೂ ಹಾಗೆ ಇದೆ, ಜಾಸ್ತಿ ಹೋಗೇ ಇಲ್ಲ. ಅಲ್ಲಿ ಇಲ್ಲಿ ಎಲ್ಲ ಸೇರ್ಕೊಂಡ್ಬಿಟ್ಟಿದೆ. ಯುಗಾದಿ ಹಬ್ಬಕ್ಕೆ ಒಂದು ಸ್ವಲ್ಪ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದೆ ಅಂತ ಭಾವಿಸ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಳ್ತೀನಿ, ಆಗಲ್ಲ. ಸ್ನಾನ ಮಾಡ್ಕೊಂಬಂದು ಇವಾಗ ಪೂಜೆನೂ ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನನಗೆ ಈ ಮನೇಲಿ ಪೂಜೆ ಮಾಡೋಕ್ಕೇನೋ ಒಂಥರ ಖುಷಿ, ನೆಮ್ಮದಿ ಅಂತ ಅನಿಸುತ್ತೆ. ಆ ಮನೇಲಿ ಪೂಜೆ ಮಾಡಿದ ತಕ್ಷಣವೇ ಇಲಿಗಳೆಲ್ಲ ಬಂದು ದೀಪ ಎಲ್ಲ ಎಳೆದ್ಬಿಟ್ಟು ಆರಿಸ್ಬಿಡ್ತಿರ್ತಿತ್ತು. ಪದೇ ಪದೇ ದೀಪನೇ ನೋಡ್ತಾ ಇರಬೇಕಾಗಿತ್ತು. ಈ ಮನೇಲಿ ಹಾಗಲ್ಲ, ಒಂದು ಸಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟರೆ ಮಾರನೇ ದಿನದವರೆಗೂ ಹಾಗೆ ಇರುತ್ತೆ. ಇವಾಗ ಪೂಜೆ ಎಲ್ಲ ಮಾಡಿ ಅನ್ನಕ್ಕಿಟ್ಟಿದ್ದೀನಿ, ಊಟ ಮಾಡಬೇಕು. ಹಾಗೆ ಮಾರನೇ ದಿನಕ್ಕೆ ಸ್ವಲ್ಪ ಇಡ್ಲಿಗೆ ನೆನೆ ಹಾಕಿದ್ದೀನಿ, ಇಡ್ಲಿ ಮಾಡೋಣ ಅಂತ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.